Uttara Kannada ಜಿಲ್ಲೆಯ ಜೋಯಿಡಾ ತಾಲೂಕಿನ ದೇವಾಳಿ ಬಳಿ ಲೋಂಡಾ-ವಾಸ್ಕೋ ರೈಲ್ವೆ ಮಾರ್ಗದಲ್ಲಿ ಸಂಭವಿಸಬಹುದಾಗಿದ್ದ ಭಾರೀ ರೈಲು ದುರಂತವೊಂದು ರೈಲ್ವೆ ಸಿಬ್ಬಂದಿಯ ಸಮಯ ಪ್ರಜ್ಞೆಯಿಂದ ಅಪಘಾತವೊಂದು ತಪ್ಪಿದಂತಾಗಿದೆ. ನೈಋತ್ಯ ರೈಲ್ವೆಯ ಗಸ್ತು ಸಿಬ್ಬಂದಿ ಓಂ ಪ್ರಕಾಶ್ ತರಿಚೆ ಅವರ ಅಪ್ರತಿಮ ಧೈರ್ಯ ಮತ್ತು ಸಮಯ ಪ್ರಜ್ಞೆಗೆ ಪ್ರಯಾಣಿಕರಿಂದ ಎಲ್ಲೆಡೆ ಮೆಚ್ಚುಗೆ ವ್ಯಕ್ತವಾಗಿದೆ. ಹಳಿ ಮೇಲೆ ಬಿದ್ದಿದ್ದ ಭಾರೀ ಮರ ಮತ್ತು ವಿದ್ಯುತ್ ಕಂಬದಿಂದ ಉಂಟಾಗಬಹುದಾಗಿದ್ದ ದೊಡ್ಡ ಅನಾಹುತವನ್ನು ಅರಿತ ಓಂ ಪ್ರಕಾಶ್ ಪ್ರಾಣದ ಹಂಗು ತೊರೆದು ಓಡಿ ಹೋಗಿ ಗೂಡ್ಸ್ ರೈಲನ್ನು ನಿಲ್ಲಿಸಿ ನಡೆಯಬಹುದಾದ ದೊಡ್ಡ ಅನಾಹುತ ತಪ್ಪಿಸಿದ್ದಾರೆ. ಶನಿವಾರ ರಾತ್ರಿ ತಮ್ಮ ಎಂದಿನ ಗಸ್ತು ಕಾರ್ಯ ಮುಗಿಸಿ ಭಾನುವಾರ ಬೆಳಿಗ್ಗೆ ವಾಪಸಾಗುತ್ತಿದ್ದ ವೇಳೆ ಓಂ ಪ್ರಕಾಶ್ ಅವರಿಗೆ ಹಠಾತ್ ಜೋರಾದ ಶಬ್ದವೊಂದು ಕೇಳಿಸಿದೆ. ಕೂಡಲೇ ಹಿಂತಿರುಗಿಸಿ ನೋಡಿದ್ದಾರೆ. ಆಗ ರೈಲ್ವೆ ಹಳಿಗೆ ಅಡ್ಡಲಾಗಿ ದೊಡ್ಡ ಮರ ಮತ್ತು ಮುರಿದ ವಿದ್ಯುತ್ ಕಂಬ ಬಿದ್ದಿರುವುದು ಕಾಣಿಸಿದೆ. ಇನ್ನು ಆ ಭಾಗದಲ್ಲಿ ಯಾವುದೇ ಮೊಬೈಲ್ ನೆಟ್ವರ್ಕ್ ಬಾರದ ಕಾರಣ ಸಂಬಂಧಪಟ್ಟ ಅಧಿಕಾರಿಗಳಿಗೆ ತಕ್ಷಣ ಮಾಹಿತಿ ನೀಡಲಾಗಲಿಲ್ಲ. ಅಷ್ಟರಲ್ಲೇ ಅದೇ ಮಾರ್ಗವಾಗಿ ಕರ್ನಾಟಕಕ್ಕೆ ಬರುತ್ತಿದ್ದ ಗೂಡ್ಸ್ ರೈಲು ಕಂಡು ಪ್ರಾಣದ ಹಂಗು ತೊರೆದು ಕ್ಯಾಸಲ್ ರ್ಯಾಕ್ ಕಡೆಗೆ ಓಡಿ ಬರುತ್ತಿದ್ದ ರೈಲನ್ನು ತಡೆಯಲು ಪ್ರಯತ್ನಿಸಿದರು. ಈ ಸಾಹಸದ ನಡುವೆ ಓಡುವಾಗ ಅವರು ರೈಲ್ವೆ ಟ್ರ್ಯಾಕ್ ಮೇಲೆ ಬಿದ್ದು ತೀವ್ರವಾಗಿ ಗಾಯಗೊಂಡಿದ್ದಾರೆ. ಕೂಡಲೇ ಅವರನ್ನು ರಾಮನಗರದ ಆರೋಗ್ಯ ಕೇಂದ್ರಕ್ಕೆ ದಾಖಲಿಸಿ ಚಿಕಿತ್ಸೆ ನೀಡಲಾಗಿದೆ. ರೈಲ್ವೆ ಸಿಬ್ಬಂದಿ ಓಂ ಪ್ರಕಾಶ್ ಅವರ ಈ ನಿಸ್ವಾರ್ಥ ಸಮಯ ಪ್ರಜ್ಞೆಗೆ ಎಲ್ಲೆಡೆ ಮೆಚ್ಚುಗೆ ವ್ಯಕ್ತವಾಗಿದೆ. Nudisiri news desk, Honnavar.